ಶ್ರೀ ಗುರುದೇವದತ್ತ. ಗುರುಗಳೇ, ಎಲ್ರಿಗೂ ನಮಸ್ಕಾರ.
ಇವತ್ತು ನಿಮಗೆ ಪ್ರಕೃತಿ ರಮಣೀಯದ ಮಧ್ಯೆ ಐತಿಹಾಸಿಕವಾಗಿ ಪ್ರಸಿದ್ಧಿ ಪಡೆದಿರುವ ಮತ್ತೆ ಬಹಳಷ್ಟು ಕಡಿಮೆ ಜನಕ್ಕೆ ಗೊತ್ತಿರುವಂತಹ ಒಂದು ಕ್ಷೇತ್ರನ ಪರಿಚಯ ಮಾಡಿಸ್ಕೊಡ್ತೀನಿ. ಈ ಕ್ಷೇತ್ರ ಕೃಷ್ಣಾ ನದಿಯ ಮಧ್ಯೆ ನೈಸರ್ಗಿಕವಾಗಿ ತಯಾರಾದ ಒಂದು ಸುಂದರವಾದ ದ್ವೀಪದಲ್ಲಿದೆ. ಮತ್ತೆ ಕ್ಷೇತ್ರಕ್ಕೆ ಒಂದು ಕಡೆ ತೆಲಂಗಾಣ ರಾಜ್ಯ, ಇನ್ನೊಂದು ಕಡೆ ನಮ್ಮ ಕರ್ನಾಟಕ ರಾಜ್ಯ ಇರುತ್ತೆ. ಇದು ಸಾಕ್ಷಾತ್ ತ್ರಿಮೂರ್ತಿಗಳ ಸ್ವರೂಪವಾದ ಶ್ರೀ ದತ್ತಾತ್ರೇಯ ಗುರುಗಳ ಮೊದಲನೇ ಅವತಾರವಾದ ಶ್ರೀಪಾದ ಶ್ರೀವಲ್ಲಭರು ನಡೆದಾಡಿ ತಪಸ್ಸು ಮಾಡಿ ಜ್ಞಾನೋದಯ ಪಡೆದು ಮತ್ತೆ ಅಂತರ್ಧಾನವಾದ ಒಂದು ವಿಶೇಷ ಸ್ಥಳ ಅಂತ ಹೇಳಬಹುದು. ಈ ಕ್ಷೇತ್ರದ ಹೆಸರು Kuruvapur ಅಥವಾ Kurupur ಇಲ್ಲ ಕುರುಗಡ್ಡಿ ಅಂತ ಕೂಡ ಕರೀತಾರೆ. ಸೊ ಇನ್ನೂ ಸಾಕಷ್ಟು ವಿಶೇಷಗಳಿರುವ ಈ ಕ್ಷೇತ್ರ ಎಲ್ಲಿದೆ, ಇದನ್ನ ತಲುಪುವುದು ಹೇಗೆ ಮತ್ತೆ ಕಂಪ್ಲೀಟ್ ಇನ್ಫಾರ್ಮೇಶನ್ ವಿಡಿಯೋ ನಿಮಗೆ ತೋರಿಸ್ತೀನಿ. ಆರಾಮಾಗಿ ಕೂತ್ಕೊಂಡು ಕಂಪ್ಲೀಟ್ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕು ಹಾಗೆ ಸಬ್ಸ್ಕ್ರೈಬ್ ಕೂಡ ಮರಿಬೇಡಿ. ನನ್ನ ಹೆಸರು ಮನು, welcome to Kuruvapur.
ಈ ಕ್ಷೇತ್ರ ನಮ್ಮ ಉತ್ತರ ಕರ್ನಾಟಕದ ರಾಯಚೂರು ಜಿಲ್ಲೆಯಲ್ಲಿದೆ. ರಾಯಚೂರಿಂದ ಇಪ್ಪತ್ತೇಳು ಕಿಲೋಮೀಟರ್ ಪ್ರಯಾಣ ಮಾಡಿ ಇಲ್ಲಿಗೆ ತಲುಪಬಹುದು. ರಾಯಚೂರಿಂದ ಕುರುವಾಪುರವರೆಗೂ ಕಂಪ್ಲೀಟ್ ಕೃಷ್ಣಾ ರಿವರ್ ಬೇಸ್ನಲ್ಲಿರೋದ್ರಿಂದ ಇಲ್ಲಿ ಭತ್ತ ಹೆಚ್ಚಾಗಿ ಬೆಳೀತಾರೆ. ಕಣ್ಣಿಗೆ ಕಾಣಿಸುವಷ್ಟು ದೂರ ಹಸಿರು ಬಣ್ಣದ ಭತ್ತದ ಹೊಲಗಳನ್ನು ನೋಡುತ್ತಾ ಅದರ ಮಧ್ಯೆ ಜರ್ನಿ ಮಾಡೋದು ಕೂಡ ಒಂದು ಅನ್ಫರ್ಗೆಟಬಲ್ ಎಕ್ಸ್ಪೀರಿಯನ್ಸ್. ರಾಯಚೂರಿಂದ ಈ ಕ್ಷೇತ್ರಕ್ಕೆ K S R T C bus facility ಕೂಡ ಇದೆ. ರಾಯಚೂರಿಂದ ಅತ್ಕೂರ್ ಅನ್ನೋ ಊರಿಗೆ ಬಸ್ಸಲ್ಲಿ ಬಂದರೆ ಅಲ್ಲಿಂದ ಆಟೋ ಹಿಡಿದು ಅಥವಾ ನಡ್ಕೊಂಡೇ ಒಂದು ಒಂದೂವರೆ ಕಿಲೋಮೀಟರ್ ಜರ್ನಿ ಮಾಡಿದ್ರೆ ಈ ಕುರುವಾಪುರ್ ಬೋಟ್ ಪಾಯಿಂಟ್ನ ರೀಚ್ ಮಾಡ್ಬೋದು. ಜೊತೆಗೆ ಇನ್ನೊಂದು ವಿಷಯ, ರಾಯಚೂರಿಂದ ಇಲ್ಲಿಗೆ ಬಸ್ ಫೆಸಿಲಿಟಿ ಇದ್ರೂ ಕೂಡ ಅದು ತುಂಬಾ ಕಡಿಮೆ ಇದೆ. ಅದರಿಂದ ನಾವು ಓನ್ ವೆಹಿಕಲ್ನ ಪ್ರಿಫರ್ ಮಾಡ್ಕೊಂಡ್ವಿ. ಫೈನಲಿ ಕೃಷ್ಣಾ ನದಿನ ರೀಚ್ ಆದ್ವಿ. ನಮ್ಮ ಬೈಕ್ನ ಇಲ್ಲೇ ಪಾರ್ಕ್ ಮಾಡಿದ್ದೀನಿ. ಬೈಕು ಕಾರು ಏನೇ ಬಂದರೂ ಇಲ್ಲೇ ಪಾರ್ಕ್ ಮಾಡ್ಬೇಕಾಗತ್ತೆ. ಹಂಗೆ ಡೌನ್ಗೆ ಹೋದ್ರೆ ಬೋಟ್ ಇರುತ್ತೆ. ಆ ಬೋಟ್ ಹಿಡ್ಕೊಂಡು ನೋಡಿ ಎದುರುಗಡೆ ಕಾಣ್ತಾ ಇದೆಯಲ್ಲ, ಅದೇ ಐಲ್ಯಾಂಡು, ಅಲ್ಲಿಗೆ ಹೋಗ್ಬೇಕಾಗುತ್ತೆ. ಬನ್ನಿ ಹೋಗೋಣ.
ಸೊ ಬೋಟ್ ಕೂಡ ರೆಡಿ ಇದೆ. ಚಾರ್ಜಸ್ ಬಂದು fifty rupees per person.
Okay ಗುರುಗಳೇ, ನೀರನ್ನು ದಾಟಿ ಐಲ್ಯಾಂಡ್ ಅಲ್ಲಿ ಇಳಿದಿದ್ವಿ. ಸೂರ್ಯಾಸ್ತಮಯ ಆಗ್ತಾ ಇದೆ. ಪಕ್ಷಿಗಳೆಲ್ಲ ತಮ್ಮ ತಮ್ಮ ಗೂಡುಗಳಿಗೆ ಹೊರಟಿದಾವೆ. ಕೃಷ್ಣಾ ನದಿ ಮಧ್ಯದಲ್ಲಿ ನಿಂತಿದ್ವಿ. ಇದಕ್ಕಿಂತ ಒಳ್ಳೆ ಸನ್ನಿವೇಶ ಇಮ್ಯಾಜಿನ್ ಮಾಡೋಕ್ಕಾಗುತ್ತಾ?
ನದಿಯಲ್ಲಿ ನೀರು ತುಂಬಾ ಕಡಿಮೆನೆ ಹರಿತಾ ಇದೆ. ಫೆಬ್ರವರಿ ಮಂತ್ ಬಂತಲ್ಲ, ಇನ್ನೇನ್ ಬೇಸಿಗೆ ಸ್ಟಾರ್ಟ್ ಆದಂಗೆನೆ. ಜೊತೆಗೆ ಈ ಸತಿ ಮಳೆಗಾಲದಲ್ಲಿ ಮಳೆ ಕೂಡ ತುಂಬಾ ಕಡಿಮೆ ಅಂತ ಇದಾರೆ ಅವರು ಬೋಟ್ ರೈಡಿಂಗ್ ಅಲ್ಲಿ. ಅದರಿಂದ ನೀರು ಸ್ವಲ್ಪ ಕಡಿಮೆ ಆಗಿದೆ. ಸೊ ಈಗ ನಾವ್ ಏನ್ ನೋಡ್ತಾ ಇದೀವಿ, ಆ ಕಡೆ ಎದುರುಗಡೆ ಐಲ್ಯಾಂಡ್ ಅಲ್ಲಿ ಇಲ್ಲಿ ದೇವಸ್ಥಾನ ಇರೋದಕ್ಕೆ ಇಲ್ಲಿಂದ ಸುಮಾರು ಒಂದು ಒಂದರಿಂದ ಒಂದೂವರೆ ಕಿಲೋಮೀಟರ್ ಅಷ್ಟು ವಾಕ್ ಮಾಡ್ಬೇಕಾಗತ್ತೆ. ಇಲ್ಲ ಇಲ್ಲೇ ಟ್ರಾಕ್ಟರ್ಗಳು ಎಲ್ಲ ಇರ್ತವೆ, ಅವ್ರು ನಾವ್ ಬೇಕಾದ್ರೆ ಅವ್ರಿಗೂ ಒಂದು ನಾನ್ನೂರು ರೂಪಾಯಿ ಅಥವಾ ಐನೂರು ರೂಪಾಯಿ ತಗೊಂತಾರೆ, ಅವ್ರಿಗೆ ಕೂರ್ಸ್ಕೊಂಡು ಹೋಗ್ತಾರೆ ಎಷ್ಟ್ ಜನ ಇದ್ರು. ನಾವು ಇಬ್ರೇ ಇದೀವಿ, ಅದಕ್ಕೆ ಅಷ್ಟೊಂದು ಅಮೌಂಟ್ ಏನು ಕೊಡೋಣ ಅಂತ ಸುಮ್ನೆ ಒಂದು ಒಂದೂವರೆ ಕಿಲೋಮೀಟರ್ ಅಷ್ಟೇ ಅಲ್ಲ ಅಂತ ನಡ್ಕೊಂಡು ಹೋಗ್ತಾ ಇದ್ವಿ. ಸೊ ಸಂಜೆ ಕೂಡ ಆಯ್ತು, ಹೊತ್ತು ಮುಳುಗ್ತು, ಇನ್ನೇನ್ ಕತ್ಲಾಗುತ್ತೆ, ಬರ್ರಿ ಬೇಗ ಹೋಗೋಣ. ಸೊ ಸಂಜೆ ಸಿಕ್ಸ್ ತರ್ಟಿ ಆಗಿದೆ ಟೈಮು. ಜಸ್ಟ್ ದೇವಸ್ಥಾನ ಹತ್ರ ಅರೈವ್ ಆದ್ವಿ. ನೀವು ನೋಡ್ಬೋದು ಲೆಫ್ಟ್ ಸೈಡು ರಾಜಗೋಪುರ. ಶ್ರೀಪಾದ ರಾಜ ಶರಣಂ ಪ್ರಪದ್ಯೆ ದತ್ತಾತ್ರೇಯ ಪ್ರಥಮ ಅವತಾರ ಶ್ರೀಪಾದ್ ಶ್ರೀಪಾದ್ ಶ್ರೀವಲ್ಲಭ ತಪೋಭೂಮಿ ಶ್ರೀ ಕ್ಷೇತ್ರ ಕುರುವಾಪುರ. ಇದು ಭಕ್ತಾದಿಗಳ ಸಲುವಾಗಿ ಕಟ್ಟಿರುವಂತಹ ಹಾಲು. ಇಲ್ಲಿ ಯಾರು ಬೇಕಾದ್ರೂ ಸ್ಟೇ ಮಾಡ್ಬೋದು. ಮತ್ತೆ ಫ್ಯಾಮಿಲಿ ಸಲುವಾಗಿ ರೂಮ್ ಫೆಸಿಲಿಟಿ ಕೂಡ ಇದೆ. ನಾವು ಕೂಡ ರಾತ್ರಿ ಇಲ್ಲೇ ಮಲಗ್ಬಿಟ್ಟು ಬೆಳಗ್ಗೆ ಎದ್ದು ನದಿ ಸ್ನಾನ ಮಾಡಿ ಗುರುಗಳ ದರ್ಶನ ಪಡೆದು ಮತ್ತೆ ಇನ್ನಷ್ಟು ವಿಶೇಷ ಸ್ಥಳಗಳನ್ನ ನೋಡೋಣ. ಬೆಳಗಿನ ಜಾವ ಸ್ನಾನ ಮಾಡೋಣ ಅಂತ ನದಿ ಹತ್ರ ಬಂದಿದ್ದೀನಿ. ನೋಡ್ಬೋದು ನೀವು ಎದುರುಗಡೆ ಕೃಷ್ಣಾ ನದಿ. ಇದು ಈ ಕಡೆ ದಡ ಇರೋದು, ನಾವು ಬಂದಿದ್ದು ಆ ಕಡೆ ದಡ ದಾರಿ ಎಲ್ಲ, ಈ ಕಡೆ ದಡ ಅದು. ಮತ್ತೆ ಇನ್ನೊಂದು ವಿಷಯ ಸಜೆಸ್ಟ್ ಮಾಡ್ತೀನಿ, ಸಮ್ಮರಲ್ಲಿ ಯಾರೇ ಬಂದ್ರು ಕಂಪಲ್ಸರಿ ಒಂದು ಮಸ್ಕಿಟೋ ಕ್ರೀಮ್ ತಂದ್ಕೊಳ್ಳಿ. ಯಾಕಂದ್ರೆ ಸೊಳ್ಳೆ ಕಾಟ ವಿಪರೀತ ಇದೆ. ನೋಡ್ಬೋದು ನೀವೇ ಎದುರುಗಡೆ ನೀರು ಹರಿತಾ ಇದ್ರೆ ಸೊಳ್ಳೆ ಏನು ಅಷ್ಟೊಂದು ಇರಲ್ಲ. ಕೆಲವು ಕಡೆ ನೀರು ಜಾಸ್ತಿ ನಿಂತಿದೆ, ಅಲ್ಲಲ್ಲಿ ಅಲ್ಲಲ್ಲಿ ನೀರು ನಿಂತಿದೆ. ನೀರ್ ನಿಂತಿದೆ ಅಂದ್ರೆ ಸೊಳ್ಳೆ ಮೊಟ್ಟೆ ಇಟ್ಬಿಟ್ಟು ಮರಿ ಪ್ರೊಡ್ಯೂಸ್ ಮಾಡ್ಬಿಡ್ತಾವೆ ಜಾಸ್ತಿ. ಇಲ್ಲಿ ಸೊಳ್ಳೆ ಕಾಟ ಯಾವ ಮಟ್ಟಕ್ಕಿರುತ್ತೆ ಅಂದ್ರೆ ಮನೆಗಳಿಗೆ ಮನುಷ್ಯರಿಗೆ ಮಾತ್ರ ಅಲ್ಲ, ಹಸು ಆಕಳಿಗೂ ಕೂಡ ಇಲ್ಲಿ ಮಸ್ಕಿಟೋ ನೆಟ್ ಹಾಕಿರ್ತಾರೆ. ನೋಡ್ತಾ ಇದ್ರಲ್ಲ, ಇದನ್ನ ರೆಕಾರ್ಡ್ ಮಾಡೋ ಸಲುವಾಗಿ ಒಂದು ಗಂಟೆ ಮುಂಚಿತವಾಗಿ ಬಂದು ಇಲ್ಲಿ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ವೆಯ್ಟ್ ಮಾಡ್ತಾ ಇದೀನಿ. ಎದುರುಗಡೆ ಕಾಣ್ತಾ ಇರೋ ಊರ ಹೆಸರು ಪಂಚ್ ಪಹಾಡ್ ಅಂತಾರೆ. ಅದು ತೆಲಂಗಾಣ ರಾಜ್ಯಕ್ಕೆ ಸೇರಿದೆ. ಅಲ್ಲಿಗೆ ಗುರುಗಳು ಈ ಕಡೆಯಿಂದ ಆ ಕಡೆಗೆ ಹೋಗಿ ಅಲ್ಲಿ ದರ್ಬಾರ್ ನಡೆಸಿ ಬೋಧನೆಗಳು ಎಲ್ಲ ಹೇಳ್ತಾ ಇದ್ರಂತೆ. ಇಲ್ಲಿ ತಪಸ್ಸು ಮಾಡಿ ಇಲ್ಲಿ ಉಳ್ಕೊಳ್ಳೋದು, ಅಲ್ಲಿಗೆ ಹೋಗಿ ದರ್ಬಾರ್ ಮಾಡಿ ಬರ್ತಾ ಇದ್ರಂತೆ. ಸೊ ನೋಡ್ತಾ ಇದ್ರಲ್ಲ, ಬೆಳಗ್ಗೆನೆ ಬರ್ತಾ ಇದ್ದಾರೆ ಭಕ್ತಾದಿಗಳು ಆ ಕಡೆಯಿಂದ. ನೀವು ನೋಡ್ತಾ ಇದ್ರಲ್ಲ, ಎದುರುಗಡೆ ಒಂದು ದೇವಸ್ಥಾನ ತರ ಕಾಣ್ತಾ ಇದೆ. ಅದು ಮಠ, ಆಕ್ಚುಲಿ ದತ್ತಾತ್ರೇಯನ ಮಠ, ಅದು ತೆಲಂಗಾಣ ರಾಜ್ಯಕ್ಕೆ ಸೇರುತ್ತೆ. ಸೊ ಆ ಕಡೆಯಿಂದ ಬರ್ತಾ ಇದ್ದಾರೆ ಸಾಕಷ್ಟು ಜನ. ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ನಮ್ಮ ಕರ್ನಾಟಕ ಮತ್ತೆ ತೆಲಂಗಾಣ ಆಂಧ್ರಕ್ಕಿಂತ ಇಲ್ಲಿ ಹೆಚ್ಚಾಗಿ ಮರಾಠಿ ಮಹಾರಾಷ್ಟ್ರ ಜನ ಹೆಚ್ಚ ಹೆಚ್ಚಾಗಿ ಬರ್ತಾರೆ. ಸೊ ದತ್ತಾತ್ರೇಯನ ಬಹಳಷ್ಟು ಜನ ನಂಬ್ತಾರೆ. ಸೊ ಅದರಿಂದಾಗಿ ಇಲ್ಲಿ ಮಹಾರಾಷ್ಟ್ರ ಜನನ ಹೆಚ್ಚಾಗಿ ನೋಡ್ಬೋದು. ಸೊ ನಾವು ಕೂಡ ರೆಡಿ ಆಗಿದ್ವಿ, ಬನ್ನಿ ಹೋಗೋಣ, ಹೋಗಿ ಕ್ಷೇತ್ರ ದರ್ಶನ ಮಾಡೋಣ.
ನದಿಯಿಂದ ಮೇಲೆ ಬಂದ ತಕ್ಷಣ ನಿಮ್ಗೆ ಫಸ್ಟ್ ಕಾಣಿಸೋದು ಗುರುಗಳ ಪಾದಗಳು, ಪಾದ ಮತ್ತು ಪಾದಕಗಳು. ನೋಡಿ, ದರ್ಶನ ಮಾಡ್ಕೊಳ್ಳಿ. ಶ್ರೀ ಗುರುದೇವದತ್ತ. ಸೊ ಇನ್ನೊಂದು ವಿಷಯ ಏನಂದ್ರೆ, ಕೃಷ್ಣಾ ನದಿ ಮಳೆಗಾಲದಲ್ಲಿ ಆ ನದಿ ತುಂಬಿ ಹರಿಬೇಕಾದ್ರೆ ಈ ಪಾದಗಳು ಕೂಡ ಮುಳುಗೋಗ್ಬಿಡುತ್ತೆ, ಆ ಮಟ್ಟಕ್ಕೆ ನೀರು ಬರುತ್ತೆ. ಸೊ ಹಾಗೆ ಮೇಲ್ ಹೋಗೋಣ ಬನ್ನಿ. ಮೇಲ್ ಬಂದ ತಕ್ಷಣ ಫಸ್ಟ್ ರೈಟ್ ಸೈಡ್ ಅಲ್ಲಿ ನಮ್ಗೆ ಆಂಜನೇಯ ದೇವಸ್ಥಾನ ಕಾಣಿಸುತ್ತೆ. ಅಲ್ಲಿ ನಮಸ್ಕಾರ ಮಾಡ್ಕೊಂಬಿಡಿ.
ದೇವಸ್ಥಾನದ ಒಳಗೆ ಎಂಟರ್ ಆದ ತಕ್ಷಣ ನಮ್ಗೆ ನೋಡ್ಬೋದು ನೀವು, ಅರಳಿ ಮರ ಕಾಣಿಸುತ್ತೆ. ಅರಳಿ ಮರ, ಬೇವಿನ ಮರ ಮತ್ತೆ ರೈಟ್ ಸೈಡ್ ಒಂದು ಹತ್ತಿ ಮರ ಇದೆ. ಈ ಮರಗಳ ಹಿಂದೆ ಇರೋದೇ ಆ ಪ್ರಧಾನಾಲಯ. ಒಳಗೆ ನಮಗೆ ಪ್ರವೇಶ ಇರೋದಿಲ್ಲ ರೆಕಾರ್ಡ್ ಮಾಡೋಕ್ಕೆ. ಸೊ ಬನ್ನಿ, ಇಲ್ಲಿನ ಪೂಜಾರಿಗಳ ಹತ್ರ ಈ ಕ್ಷೇತ್ರದ ಇನ್ನಷ್ಟು ವಿಶೇಷಗಳನ್ನ ತಿಳಿದುಕೊಳ್ಳೋಣ.
ಅತ್ರಿಪುತ್ರೋ ಮಹಾತೇಜೋ ದತ್ತಾತ್ರೇಯೋ ಮಹಾಮುನಿ ತಸ್ಯ ಸ್ಮರಣ ಮಾತ್ರೇಣ ಸರ್ವಪಾಪೈ ಪ್ರಮುಚ್ಯತೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ ಸ್ವಾಮಿ ಮಹಾರಾಜ್ ಕಿ ಜೈ. ದತ್ತಾತ್ರೇಯ ಅವತಾರ ಆದ ಮೇಲೆ ದತ್ತನ ಗುರುಚರಿತ್ರ ಪ್ರಮಾಣದಲ್ಲಿ ಎರಡು ಅವತಾರ ಉಲ್ಲೇಖ ಆಗಿದೆ. ಮೊದಲನೇದು ಶ್ರೀಪಾದ ಶ್ರೀವಲ್ಲಭ, ಎರಡನೇದು ನರಸಿಂಹ ಸರಸ್ವತಿ. ಶ್ರೀಪಾದ ಶ್ರೀವಲ್ಲಭರ ಅವತಾರ ಎತ್ತಿದ ಜನ್ಮಸ್ಥಾನ ಆಂಧ್ರ ಪ್ರದೇಶದ ಪೂರ್ವ ಗೋದಾವರಿ ಜಿಲ್ಲೆಯಲ್ಲಿ ಪೀಠಾಪುರ ಅಂತ ಹಳ್ಳಿ ಇದೆ. ಆ ಪೀಠಾಪುರದಲ್ಲಿ ಗುರುಗಳು ಜನ್ಮಸ್ಥಾನ. ಅಲ್ಲಿಂದ ಸಾಧನೆ, ಧ್ಯಾನ, ಅನುಷ್ಠಾನಕ್ಕೆ ಏಕಾಂತ ಸಲುವಾಗಿ ಗುರುಗಳು ತೀರ್ಥಕ್ಷೇತ್ರ ಹುಡ್ಕೋತ ಹೊರಟರು. ಈ ಕೃಷ್ಣಾ ತಟದಲ್ಲಿ ಹುಡ್ಕೋತ ಹೊರಟಾಗ ಯಾವಾಗ ಈ ಪ್ರದೇಶಕ್ಕೆ ಬಂದ್ರು ಇಲ್ಲಿ ಏಕಾಂತ ಒಂದು ರಮಣೀಯ ಕ್ಷೇತ್ರ, ಸಾಧನಕ್ಕೆ ಯೋಗ್ಯ ಅನ್ಕೊಂಡು ಗುರುಗಳು ಇಲ್ಲೇ ಉಳ್ಕೊಂಡ್ರು. ಸುಮಾರು ಹದಿನಾಲ್ಕು ವರ್ಷ ಈ ಕ್ಷೇತ್ರದಲ್ಲಿ ಈ ಸ್ಥಳದಲ್ಲಿ ಇದ್ದು ಧ್ಯಾನ ಅನುಷ್ಠಾನ ಮಾಡಿದಂಥ ಒಂದು ತಪೋಭೂಮಿ, ನಡುಗಡ್ಡೆಯಾಗಿ ಕ್ಷೇತ್ರ ನಿರ್ಮಾಣ ಆಗಿದೆ. ಸುತ್ತಲೂ ಕೃಷ್ಣಾ ನದಿಯ ತರಂಗದಲ್ಲಿದೆ. ಹೇಗೆ ಈ ಕ್ಷೇತ್ರಕ್ಕೆ ಹೇಗೆ ಬಂದರೂ ನೀವು ದೋಣಿ ಮುಖಾಂತರ ಬರಬೇಕು, ದೋಣಿ ಮುಖಾಂತರನೇ ಹೋಗಬೇಕು. ಸದ್ಯ ಪರಿಸ್ಥಿತಿಯಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಈ ಕ್ಷೇತ್ರಕ್ಕೆ ಬರ್ಲಿಕ್ಕೆ ಒಂದು ಸೇತುವೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ಪ್ರಾರಂಭ ಆಗಿ ಸುಮಾರು ಒಂದು ಆರರಿಂದ ಎಂಟು ವರ್ಷ ಆಗಿದೆ. ನದಿಯಲ್ಲಿ ಕಾಲಮ್ಗಳು ರೆಡಿಯಾಗಿದೆ, ಮೇಲಿನ ಕೆಲಸ ಪುನಃ ಪ್ರಾರಂಭ ಆಗಿದೆ. ಮುಂಬರುವ ದಿನಗಳಲ್ಲಿ ಒಂದು ಎರಡು ವರ್ಷ ಮೂರು ವರ್ಷದಲ್ಲಿ ಆ ಸೇತುವೆ ಪೂರ್ಣಗೊಂಡಲ್ಲಿ ಕ್ಷೇತ್ರಕ್ಕೆ ನೇರವಾಗಿ ವಾಹನ ಸೌಕರ್ಯ ಸಂಕಲ್ಪ ಸಂಪರ್ಕ. ಪರಿಸ್ಥಿತಿಯಲ್ಲಿ ಬಂದಂತ ಭಕ್ತಾದಿಗಳು ಗುರುಗಳ ಸೇವೆಯಲ್ಲಿ ಅಂದ್ರೆ ಪಾರಾಯಣ, ಜಪ, ಧ್ಯಾನ, ಅನುಷ್ಠಾನ, ಪ್ರದಕ್ಷಿಣೆಯ ರೂಪದಲ್ಲಿ ಗುರುಗಳೇ ಒಂದು ಸೇವೆಯನ್ನ ಸಲ್ಲಿಸ್ತಾ ಇರ್ತಾರೆ.
ದೇವಸ್ಥಾನವರೆಗೂ ಒಂದು ವಾಹನ ಬಂದ್ಬಿಟ್ರೆ ಈ ಸೇವೆಗಳನ್ನು ಈ ಸೇವೆ ಮಾಡ್ಲಿಕ್ಕೆ ಅವಕಾಶ ಸಿಗೋ ಚಾನ್ಸಸ್ ಬಹಳ ಕಡಿಮೆ ಅಂತ ಭಕ್ತರ ಒಂದು ಅನುಭವ. ಯಾಕಂದ್ರೆ ಈಗಿನ ಬರೋ ಕ್ಷೇತ್ರಕ್ಕೆ ಬರೋದು ಒಂದು ಯಾತ್ರಾರ್ಥವಾಗಿ ಬರ್ತಾ ಇದ್ದಂಥ ಭಕ್ತಾದಿಗಳು ಆ ಸಮಯದಲ್ಲಿ ಅವರಿಗೆ ಯಾತ್ರಾರ್ಥ ಅಂತ ಒಂದು ಸಿಗೋದಿಲ್ಲ, ಒಂದು ಮೋಜು ವಿಹಾರ ಸಲುವಾಗಿ ಬರೋಂಥ ಪರಿಸ್ಥಿತಿ ಬರಬಹುದು. ಸುತ್ತ ವಾತಾವರಣ ಕಲುಷಿತ ಆಗುತ್ತೆ. ಬಂದಂಥ ಭಕ್ತಾದಿಗಳು ಲೈನಿನ ಸರತಿಯಾಗಿ ಆಗಿ ದರ್ಶನಕ್ಕೆ ವಿಶೇಷ ರಸೀದಿ ಪಡೆದು ದರ್ಶನಕ್ಕೆ ಬೇರೆ, ವಿ I P ದರ್ಶನಕ್ಕೆ ಬೇರೆ, ಹೀಗೆ ಪ್ರತ್ಯೇಕ ಒಂದು ದರ್ಶನದ ಲೈನುಗಳು ಚೇಂಜ್ ಆದ್ರೆ ಅವಾಗಿನ ವಾತಾವರಣ ಚೇಂಜ್ ಆಗುತ್ತೆ. ಒಳಗಡೆ ಗುರುಗಳ ದರ್ಶನಕ್ಕೆ ಶಾಂತತೆ ರೀತಿಯೊಂದು ಅವಕಾಶ ಸಿಗುವುದಿಲ್ಲ. ಕಣ್ತುಂಬ ನೋಡುವ ಭಾಗ್ಯನೂ ಸಿಗೋ ಚಾನ್ಸಸ್ ಬಹಳ ಕಡಿಮೆ ಇದೆ. ನಾವು ಹೊರಗಡೆ ಬಂದ ಮೇಲೆ ಹೊರಗಡೆ ಶಾಪ್ಗಳು, ಲಾಡ್ಜಸ್, ಹೋಟೆಲ್ಸ್, ಶಾಪಿಂಗ್ ಮಾಲ್ ಇವೆಲ್ಲ ಪ್ರಾರಂಭ ಆದ ಮೇಲೆ ಗುರುಗಳು ಕ್ಷೇತ್ರದಲ್ಲಿ ಒಂದು ಯಾತ್ರಾರ್ಥ ಭಕ್ತಾದಿಗಳು ಬರೋಂಥ ಅನುಭವ ಸಿಗೋ ಚಾನ್ಸಸ್ ಬಹಳ ಕಡಿಮೆ. ಹಾಗಾಗಿ ಭಾವಿಕ ಭಕ್ತರು ಗುರುಗಳ ಹತ್ರ, ಈ ಕ್ಷೇತ್ರದ ಒಂದು ಹಿರಿಯರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಈ ಕ್ಷೇತ್ರ ಹೀಗೆ ಇದ್ರೆ ಬಂದಂತ ಭಕ್ತಾದಿಗಳೊಂದು ಯಾತ್ರಾ ಅನುಭವ ಸಿಗುತ್ತೆ, ಒಂದು ಗುರುಗಳದ್ದು ಅನುಗ್ರಹ ಆಗುತ್ತೆ ಅಂತ. ಜೂನಿಂದ ಹಿಡಿದು ಜನವರಿವರೆಗೂ ನಿಮ್ಮ ನೀರಿನ ಅವಕಾಶ ಇರುತ್ತೆ. ಹಾಗಾಗಿ ದೋಣಿ ಮುಖಾಂತರ ಬಂದು ನೇರವಾಗಿ ದೇವಸ್ಥಾನ ಹತ್ರ ಬರ್ಲಿಕ್ಕೆ ಬರಬಹುದು. ಶಿವರಾತ್ರಿ ಅಥವಾ ಸಂಕ್ರಾಂತಿ ಆದ ಮೇಲೆ ನದಿಯಲ್ಲಿ ನೀರಿನ ಪ್ರಮಾಣ ಬಹಳ ಕಡಿಮೆ ಆದಾಗ ಅವಾಗ ನಡೆಯ ಪ್ರಮಾಣ ಜಾಸ್ತಿ ಆಗುತ್ತೆ. ಬಂದಂತ ಭಕ್ತಾದಿಗಳ ಪ್ರಸಾದ ವ್ಯವಸ್ಥೆ, ರೂಮಿಗೆ ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ, ಇಲ್ಲಿ ಬಾಡಿಗೆ ಇರುವುದಿಲ್ಲ. ಹಾಲ್ ಮಾಡಿದೀವಿ, ರೂಮ್ ಮಾಡಿದೀವಿ. ಬಂದಂತ ಭಕ್ತಾದಿ ತಮ್ಮ ಸೇವೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈ ಕ್ಷೇತ್ರದಲ್ಲಿ ಗುರುಗಳು ಗುಪ್ತ ರೂಪದಲ್ಲಿ, ಸೂಕ್ಷ್ಮ ರೂಪದಲ್ಲಿ ಇದ್ದಾರೆ ಅಂತ ಒಂದು ಭಕ್ತರಿಗೆ ಒಂದು ಅನುಭವ. ಜೊತೆಗೆ ದತ್ತಾತ್ರೇಯ ಸಂಪ್ರದಾಯ ಹೆಚ್ಚು ಆಚರಣೆ ಇರೋದು ಮಹಾರಾಷ್ಟ್ರ, ಗುಜರಾತ್, ಗೋವಾ ಯಾವ ಭಾಗದ ಹೆಚ್ಚು ಜನ ಭಕ್ತರು ಸೇರ್ಕೊಳ್ತಾರೆ. ನಮ್ಮ ಕರ್ನಾಟಕ, ಆಂಧ್ರ ಆಗ್ಲಿ, ತೆಲಂಗಾಣ ಆಗಲಿ ಆಚರಣೆ ಇದೆ ಬಹಳ ಕಡಿಮೆ. ಸದ್ಯ ಪರಿಸ್ಥಿತಿಯಲ್ಲಿ ಅಕ್ಕಪಕ್ಕ ವಿಚಾರ ಮಾಡಿದಾಗ ನಿಮಗೆ ಈ ಕ್ಷೇತ್ರದ ಯಾರು ದಾರಿ ತೋರಿಸೋ ಚಾನ್ಸಸ್ ಬಹಳ ಕಡಿಮೆ. ಈ ಕ್ಷೇತ್ರದಲ್ಲಿ ನೋಡ್ಲಿಕ್ಕೆ ಅಕ್ಕಪಕ್ಕದಲ್ಲಿ ಸುಮಾರು ಐದ್ನೂರಿಂದ ಆರು ವರ್ಷ ಹಳೆಯದಾದ ಒಂದು ಆಲದ ಮರ ಇದೆ, ಒಂದು ಶಿವಾಲಯ ಇದೆ, ಒಂದು ಗುಹೆ ಇದೆ. ವಾಸುದೇವಾನಂದ ಸರಸ್ವತಿಗಳು ಅಂದ್ರೆ ಇವರು ಭಾರತ ದೇಶದ ಪಾದಯಾತ್ರೆ ಮೂಲಕ ದತ್ತಾತ್ರೇಯ ಪ್ರಚಾರವನ್ನು ಮಾಡಿದಂತ ಯತಿಗಳು. ಅವರು ಇಲ್ಲಿ ಮೊದಲನೇ ಸಲ ಬಂದಾಗ ಈ ಕ್ಷೇತ್ರದ ಒಂದು ಅನುಭವ ತಿಳ್ಕೊಂಡು, ಕ್ಷೇತ್ರದ ಒಂದು ಅನುಭವ ತಿಳಿದು ಇಲ್ಲಿ ಚಾತುರ್ಮಾಸ ಮಾಡ್ಬೇಕು ಒಂದು ಸಂಕಲ್ಪ ಮಾಡ್ತಾರೆ. ಆ ಸಂಕಲ್ಪ ಮಾಡಿ ಚಾತುರ್ಮಾಸ ಮಾಡೋ ರುಚಾತನ ಮಾಡಿದಂತ ಸ್ಥಾನ ಇದೆ ಗುಹೆ, ಅದೇ ವಾಸುದೇವಾನಂದ ಸರಸ್ವತಿ ಗುಹೆ ಅಂತಾರೆ. ಅದು ನೋಡ್ಲಿಕ್ಕಿನ ಅವಕಾಶ ಇರುತ್ತೆ. ಬಂದಂತ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಮುಂಚೆ ಬರುವ ಮುಂಚೆ ಈ ಕ್ಷೇತ್ರಕ್ಕೆ ಸಂಪರ್ಕ ಮಾಡಿ ಬಂದ್ರೆ ಆ ಭಕ್ತಾದಿಗಳ ಅನುಕೂಲ ಅನಾನುಕೂಲ ತಿಳಿಯಬಹುದು. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ.
ಓಕೆ ಗುರುಗಳೇ, ದೇವಸ್ಥಾನದಿಂದ ಈಚೆ ಬಂದಿದ್ದೀನಿ. ನೋಡಿದ್ರಲ್ಲ, ಐನೂರು ತುಂಬಾ ಕ್ಲಿಯರ್ ಕಟ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಈ ಕ್ಷೇತ್ರದ ಆ, ವಿಶೇಷಗಳು ಏನು ಅಂತ. ಹಾಗೆ ಅವ್ರು ಹೇಳಿದ್ದ ಆಲದ ಮರ ಮತ್ತು ಗುಹೆಗಳನ್ನು ಕೂಡ ಈಗ ನಿಮಗೆ ತೋರಿಸ್ತೀನಿ. ಇನ್ನೊಂದು ವಿಷಯ ಅಂದ್ರೆ ನೀವು ನೋಡ್ಬೋದು ಇಲ್ಲಿ ಐಲ್ಯಾಂಡ್ ಅಲ್ಲಿ ದ್ವೀಪದಲ್ಲಿದೆ ಅಂತ ಹೇಳ್ಬಿಟ್ಟು ಬರೀ ದೇವಸ್ಥಾನ ಅನ್ಕೋಬೇಡಿ. ಇಲ್ಲಿ ಸುಮಾರು ಒಂದು ಒಂದು ಊರೇ ಇದೆ. ಸುಮಾರು ನೂರರಿಂದ ನೂರೈವತ್ತು ಮನೆ ಇದೆ. ಸಾಕಷ್ಟು ಜನ ಇದ್ದಾರೆ ಇಲ್ಲಿ ನಿವಾಸ ಮಾಡ್ಕೊಂಡು. ಜೊತೆಗೆ ಅಗ್ರಿಕಲ್ಚರ್ ಕೂಡ ಮಾಡ್ತಾ ಇದ್ದಾರೆ, ವ್ಯವಸಾಯ. ನೋಡ್ಬೋದು ಎದುರುಗಡೆ ಎಲ್ಲ ನಿಮ್ಗೆ ಭತ್ತದ ಹೊಲ ಹೊಲಗಳು ಹೆಂಗಿದೆ ಅಂತ. ಬನ್ನಿ ಒಂದ್ಸತಿ ಅದನ್ನು ನೋಡೋಣ.
ಶರಣ ಬಸವ ನಿಜ ಭಕ್ತಿಯಲಿಂದ ಮುಕ್ತಿಯ ಪಡೆದವನು ಸೇರುನ, ಭಕ್ತರ ಒಲಿದವನು ಸೇರುನ.
ಸೊ ಐನೂರು ಹೇಳ್ದ ಐನೂರಿಂದ ಆರ್ನೂರು ವರ್ಷದ ಆಲದ ಮರ ಇದೇನೆ. ಈ ಮರದ ಕೆಳಗಡೆ ಕೂಡ ಗುರುಗಳು ಆ, ಕೂತು ಧ್ಯಾನ ಮಾಡ್ತಾ ಇದ್ರಂತೆ. ಇಲ್ಲಿ ಬರೋ ಭಕ್ತರು ಕೂಡ ಯಾರಾದರೂ ದತ್ತರ ದತ್ತ ಚರಿತ್ರ ಪಾರಾಯಣ ಯಾರಾದ್ರು ಮಾಡೋರಿದ್ರೆ ಈ ಮರದ ಕೆಳಗಡೆನೆ ಮಾಡ್ತಾ ಇರ್ತಾರೆ. ಇಲ್ಲೊಂದು ಚಿಕ್ಕದಾಗಿ ಗುಡಿ ಕೂಡ ಇದೆ, ಬನ್ನಿ ನೋಡೋಣ. ಸೊ ನೋಡ್ತಾ ಇದ್ರಲ್ಲ, ನದಿ ಪಕ್ಕದಲ್ಲಿದ್ದೀವಿ. ಈ ಕ್ಷೇತ್ರದಲ್ಲಿ ಆ ಮೋಸ್ಟ್ ಎಕ್ಸೈಟಿಂಗ್ ಪ್ಲೇಸ್ಗಳಲ್ಲಿ ಇದು ಕೂಡ ಒಂದು ಅಂತ ಹೇಳ್ಬೋದು. ಐನವ್ರು ಹೇಳಿದ್ರಲ್ಲ, ವಾಸುದೇವಾನಂದ ಸರಸ್ವತಿಗಳು ಆ ತಪಸ್ಸು ಧ್ಯಾನ ಮಾಡಿದಂತ ಗುಹೆ ಇದೇನೆ. ಬನ್ನಿ ಒಳಗೋಗಿ ಹೇಗಿದೆ ಅಂತ ನೋಡೋಣ. ಒಳಗೆ ಹೋಗಕ್ ದಾರಿ ತುಂಬಾ ಕಂಜೆಸ್ಟೆಡ್ ಆಗಿದೆ. ಆ ಸಣ್ಣ ಇರೋರ್ಗೆ, ಸಣ್ಣ ಮಕ್ಕಳಿಗೆ ಪರವಾಗಿಲ್ಲ, ಆದ್ರೆ ಸ್ವಲ್ಪ ದಪ್ಪ ಇರೋರ್ಗೆ ಮಾತ್ರ ಒಂಚೂರು ಕಷ್ಟನೇ ಅನ್ಸುತ್ತೆ. ನೋಡ್ತಾ ಇದ್ರಲ್ಲ ಎದುರುಗಡೆ ಇವರೇ ವಾಸುದೇವ ಗುರುಗಳು. ಈಗ ನೀವು ನನ್ನ ಹಿಂದೆ ನೋಡ್ಬೋದು, ಒಬ್ರು ತಾಯಿ ಒಬ್ರು ಕೂತು ಧ್ಯಾನ ಮಾಡ್ತಾ ಇದ್ದಾರೆ. ಮತ್ತೆ ಅವ್ರ ಬಗ್ಗೆ ಒಂದ್ ಸ್ವಲ್ಪ ಆ, ಮಾಹಿತಿ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಅಮ್ಮ, ನಮಸ್ತೆ.
नमस्ते, श्रीपाद श्रीवल्लभ गुरुदेव। अभी ये मैं बैठा है, ये गुफा बोलते हैं उसको। परम पूज्य वासुदेवानंद सरस्वती स्वामी टेबे महाराज इधर बैठ के चातुर्मास करे। ये जगह बहुत पुण्य है। इधर।
उन्होंने आए तब ये जगह ढूंढ कर इधर दो नाग नागिनी था, उनको हाथ जोड़ के बोले कि मेरे को इधर ध्यानम जपम करना है, तपस्या करना है, तुम इधर से बाहर चलो। वो उनको नमस्कार करके इधर से बाहर चले गए और इधर बैठ के उन्हें बहुत बड़ा कठिन तप किया है। ये ऐसा सामान्य आदमी नहीं कर सकता। वो पैदल पूरा भारत घूमे है और एक ही वस्त्र, एक ही खाना, एक ही ऐसा ही है उनका। हाँ, अभी वो गरुड़ेश्वर में उनका बहुत बड़ा समाधि है, वो जीवंत समाधि ले लिया है। बस इतना ही बोलना था। श्रीपाद श्री वल्लभ गुरुदेव दत्त स्वामी महाराज की जय।
ನೋಡಿದ್ರಲ್ಲ, ಅವಕಾಶವಿದ್ರೆ ನೀವು ಕೂಡ ಖಂಡಿತವಾಗಿ ಒಂದ್ಸತಿ ಆದರೂ ಈ ಕುರುವಾಪುರ ಕ್ಷೇತ್ರಕ್ಕೆ ಭೇಟಿ ಕೊಡಿ. ಆಧ್ಯಾತ್ಮಿಕವಾಗಿ ಪ್ರಸಿದ್ಧಿ ಪಡೆದ ಸ್ಥಳಗಳನ್ನು ನೋಡೋದರ ಜೊತೆಗೆ ಸುಂದರವಾದ ಹೊಲಗಳು, ಹಳ್ಳಿಗಳ ಮಧ್ಯೆ ಪ್ರಯಾಣ ಮಾಡಿ, ದೋಣಿ ಪ್ರಯಾಣ ಮಾಡಿ, ನದಿ ಸ್ನಾನ ಮಾಡಿ, ಮೈ ತುಂಬಿಕೊಂಡಿರುವ ಪ್ರಕೃತಿ ರಮಣೀಯತೆಯನ್ನು ಕಣ್ತುಂಬಿಸಿಕೊಳ್ಳಿ. ಓಕೆ ಗುರುಗಳೇ, ನೋಡಿದ್ರಲ್ಲ, ಇದಿಷ್ಟು ಕುರುಪೂರ್ ಅಥವಾ ಕುರುವಾಪುರ್ ಕ್ಷೇತ್ರದ ವಿಶೇಷಗಳು. ಗು- ನಮ್ಮ ಗುರುಗಳು ಕೊನೆಯಲ್ಲಿ ಒಂದು ಮಾತು ಹೇಳಿದ್ರು, ಅದು ನನಗೆ ಯಾರು ಯೋಚನೆ ಮಾಡಕ್ ಆಗದೆ ಇರೋಂಥ. ಯಾಕಂದ್ರೆ ಇಲ್ಲಿ ಡೆವಲಪ್ಮೆಂಟ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಗೌರ್ಮೆಂಟು. ಈಗ ಫ್ಲೈಓವರ್ ಎಲ್ಲ ಮಾಡ್ತಾ ಇದ್ದಾರೆ, ಬ್ರಿಡ್ಜ್ ಎಲ್ಲ ಕಟ್ತಾ ಇದ್ದಾರೆ. ಅದು ಅಡ್ ಅದರಿಂದ ಆಗೋ ಅಡ್ವಾಂಟೇಜಸ್ ಅಡ್ವಾಂಟೇಜಸ್ ಏನು ಅನ್ನೋದಕ್ಕಿಂತ ಡಿಸ್ಅಡ್ವಾಂಟೇಜಸ್ ಬಗ್ಗೆ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಅದು ತುಂಬಾ ಇಷ್ಟ ಆಯ್ತು ನನಗೆ. ಸೊ ನೀವು ಕೂಡ ಆ, ಏನಾದ್ರು ಅದು ಸಾಧ್ಯವಾದಷ್ಟು ಆ ಬ್ರಿಡ್ಜ್ ಫ್ಲೈಓವರ್ ಸ್ಟಾರ್ಟ್ ಆಗೋಕ್ ಮುಂಚೆನೆ ಬನ್ನಿ, ಬಂದು ಕ್ಷೇತ್ರ ದರ್ಶನ ಮಾಡಿ. ಅದು ಒರಿಜಿನಾಲಿಟಿ, ನ್ಯಾಚುರಾಲಿಟಿ ಏನಿದೆ ಅದು ಕ್ಲೀನಾಗಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಜೊತೆಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. ನೀವು ಮಾಡೋ ಒಂದು ಲೈಕಿಂದ ನನ್ನ ವಿಡಿಯೋ ಇನ್ನೊಂದು ನಾಲ್ಕು ಜನಕ್ಕೆ ತಲುಪುತ್ತೆ. ಹಾಗೆ ಶೇರ್ ಅಂಡ್ ಸಬ್ಸ್ಕ್ರೈಬ್ ಕೂಡ ಮಾಡಿ. ಜೊತೆಗೆ ನಿಮ್ಮ ಅನಿಸಿಕೆ, ಒಪಿನಿಯನ್ ಏನಿದೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ದತ್ತಗುರು.